ಅಹಿಂಸಾ ಮಾರ್ಗವನ್ನು ಹಾಕಿಕೊಟ್ಟವರು ಮಹಾತ್ಮ ಗಾಂಧೀಜಿ. ಸ್ವಚ್ಛತೆಗೆ ಪ್ರಾಮುಖ್ಯತೆಯನ್ನು ಕೊಡಬೇಕು ಎಂಬುದು ಅವರ ಕನಸು ಹಾಗೂ ತತ್ವ ಸಿದ್ಧಾಂತವಾಗಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸ್ವಚ್ಛತೆಗೆ ಪ್ರಾಮುಖ್ಯತೆಯನ್ನು ನೀಡಿ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳೋಣ ಎಂದು ಸಂಸದರಾದ ಶ್ರೇಯಸ್ ಎಂ ಪಟೇಲ್ ಅವರು ತಿಳಿಸಿದರು. ಜಿಲ್ಲಾಡಳಿತದ ವತಿಯಿಂದ ನಗರದ ಗಾಂಧಿ ಭವನದಲ್ಲಿ ಆಯೋಜಿಸಿದ್ದ ಮಹಾತ್ಮ ಗಾಂಧೀಜಿಯವರ ಜಯಂತಿ ಹಾಗೂ ಭಾರತದ ಮಾಜಿ ಪ್ರಧಾನಿ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಗಾಂಧೀಜಿಯವರು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅವರ ಬಗೆಗೆ ಎಷ್ಟು ಬಣ್ಣಿಸಿದರೂ ಸಾಲದು. ಅವರ ನಡೆ ನುಡಿ ತತ್ವ ಆದರ್ಶಗಳನ್ನು ಪಾಲಿಸುವುದರ ಜೊತೆಗೆ ಮುಂದಿನ ಪೀಳಿಗೆಗೆ ತಿಳಿಸುವಂತಹ ಕೆಲಸವನ್ನ ಮಾಡಬೇಕು. ದೇಶ ಕಂಡಂತಹ ಪ್ರತಿಮಾ ನಾಯಕರಾದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸರಳ ಸಜ್ಜನಿಕೆ ಹಾಗೂ ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನ ನೀಡಿದಂತಹವರು. ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಬೆಳೆದು ಬಡತನದಲ್ಲೇ ಹಸು ನೀಗಿದವರಾಗಿದ್ದಾರೆ. ತಾವು ಪ್ರಧಾನಮಂತ್ರಿಯಾದ ಕಡಿಮೆ ಅವಧಿಯಲ್ಲಿ ಅತ್ಯಂತ ಪ್ರಾಮಾಣಿಕವಾದ ಆಡಳಿತವನ್ನ ನೀಡಿದವರಾಗಿದ್ದಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೊಟ್ಟಿರುವ ಜೈ ಜವಾನ್ ಜೈ ಕಿಸಾನ್ ಸಂದೇಶ, ರೈತರ ಸಬಲೀಕರಣ, ಮಹಿಳಾ ಸಬಲೀಕರಣ, ವಿವಿಧ ಖಾತೆಗಳ ಸಚಿವರಾಗಿ ಕೆಲಸ ನಿರ್ವಹಣೆ ಮಾಡಿರುವುದು ಮಾದರಿಯಾಗಿದೆ ಎಂದರು.
ಅಹಿಂಸಾ ಮಾರ್ಗವನ್ನ ಹೇಳಿಕೊಟ್ಟವರು. ಅವ್ರು ಹಾಕೊಟ್ಟಿರೋ ದಾರಿಯಲ್ಲಿ ನಡೆಯುವಂಥ ಕೆಲಸವನ್ನ ಮಾಡಬೇಕು. ಇವತ್ತು ಅದರ ಸಂಕೇತ ನಾವು ನಮ್ಮ DC madam ಅವರೆಲ್ಲ ಸ್ವಚ್ಛತೆ ಅಭಿಯಾನದಲ್ಲಿ ನಾವು ಬೆಳಗ್ಗೆ ಪಾಲ್ಗೊಂಡ್ವಿ. ಅಲ್ಲಿ ನಮಗೆ ಗೊತ್ತಾಗ್ತದೆ, ನಾಗರಿಕರು ನಾವೆಲ್ಲ ಎಷ್ಟು ಮೈ ಮರೆತು ಸ್ವಚ್ಛತೆ ಕಾಪಾಡುವ ವಿಷಯದಲ್ಲಿ ನಾವು ಮೈ ಮರ್ತಿದೀವಿ ಅಂತ. ಅದರಲ್ಲಿ ನಾನು ಒಬ್ಬನಾಗಿರ್ಬೋದು, ನೀವೆಲ್ಲ ಸೇರಿರ್ಬೋದು. ಹಾಗಾಗಿ ಸ್ವಚ್ಛತೆಯ ಪ್ರಾಮುಖ್ಯತೆ ಕೊಡುವಂಥ ಕೆಲಸವನ್ನ ನಾವು ಮಾಡಬೇಕು. ಅದು ಗಾಂಧೀಜಿಯವರ ಒಂದು ಕನಸು ಮತ್ತು ಅವ್ರು ಹಾಕೊಟ್ಟಿರುವಂತಹ ಒಂದು ತತ್ವ ಸಿದ್ಧಾಂತ. ಅದನ್ನ ನಡೆಯುವಂಥ ಕೆಲಸವನ್ನ ನಾವು ಮಾಡೋಣ. ಪ್ರತಿ ಕುಟುಂಬದಲ್ಲೂ ನಾವು ಒಬ್ಬೊಬ್ಬರು ಗಾಂಧಿಯಾಗಿ ಅವರ ಒಂದು ಆದರ್ಶನ ಪಾಲನೆ ಮಾಡುವಂಥ ಕೆಲಸವನ್ನ ಮಾಡಬೇಕು. ಅದು ನಮ್ಮೆಲ್ಲರ ಜವಾಬ್ದಾರಿ ಕೂಡ ಆಗಿರ್ತದೆ. ಇವತ್ತು ನಾವು ಸ್ವತಂತ್ರವಾಗಿ ಭಾರತ ದೇಶದಲ್ಲಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ, ಮೂಲ ಮಂತ್ರ ಅಂತ ಹೇಳಿದ್ರೆ ನಮ್ಮ ಗಾಂಧೀಜಿ ಅಂತ ನಾವು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾವು ನಮ್ಮ ಮಕ್ಕಳಿಗೆ ಇವತ್ತು ಫ್ಯಾನ್ಸಿ ಡ್ರೆಸ್ಸನ್ನು ಹಾಕಿ ನಮ್ಮ ತಾಯಂದಿರು ಅದ್ಭುತವಾಗಿ ಕರ್ಕೊಂಡ್ಬಂದಿದ್ದೀರಿ. ಅದ್ರ ಜೊತೆಗೆ ನಾವು ಗಾಂಧೀಜಿ ಅವರು ಹಾಕೊಟ್ಟಿರುವಂತಹ ತತ್ವ ಸಿದ್ಧಾಂತವನ್ನ, ಅವರ ನಡೆಯನ್ನ ನಾವು ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆಗೆ ಹೇಳುವಂಥ ಜವಾಬ್ದಾರಿ ನಾವು ಪೋಷಕರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳು, ಇವರೆಲ್ಲ ಜವಾಬ್ದಾರಿ ಇರ್ತದೆ. ಮತ್ತೆ ನಮ್ಮ ಸುತ್ತ ಸ್ವಚ್ಛತೆ ಕಾಪಾಡುವಂಥ ಕೆಲಸವನ್ನ ನಾವು ಮಾಡಬೇಕಾಗ್ತದೆ. ಇನ್ನ ನಿಮ್ಗೆಲ್ಲ ಗೊತ್ತಿರೋಂಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಹೇಬ್ರವರು ದೇಶ ಕಂಡಂತ ಅತ್ಯಂತ ಸರಳ, ಸಜ್ಜನಿಕೆ, ಭ್ರಷ್ಟಾಚಾರ ಮುಕ್ತವನ್ನ ಆಡಳಿತವನ್ನು ಕೊಟ್ಟಂತಹ ದೇಶದ ಮೂರನೇ ಪ್ರಧಾನಮಂತ್ರಿಗಳಾಗಿದ್ದರು. ಅವರು ಒಂದು ಮಾತು ಹೇಳ್ಬೋದು, ಬಡತನದಲ್ಲೇ ಹುಟ್ಟಿ ಬಡತನದಲ್ಲೇ ಬದುಕಿ ಬಡತನದಲ್ಲೇ ಅಚುನಿಗಿದ್ದಂಥವ್ರು ಅಂತ ಹೇಳಿದ್ರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಜಿಲ್ಲಾಧಿಕಾರಿ ಲತಾಕುಮಾರಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಎಲ್ಲ ಧರ್ಮದ ಮೂಲ ಒಂದೇ ಆಗಿದೆ. ಅಹಿಂಸೆ ಸತ್ಯತೆಯನ್ನ ಎತ್ತಿ ಹಿಡಿಯುವಂತಹದ್ದಾಗಿದೆ. ಗಾಂಧೀಜಿಯವರು ಸ್ವಚ್ಛತೆಗೆ ಪ್ರಾಮುಖ್ಯತೆಯನ್ನ ನೀಡಿದ್ದಾರೆ. ಸ್ವಚ್ಛತೆಯೇ ಸತ್ಯ, ಸ್ವಚ್ಛತೆಯೇ ಸುಂದರ. ನಮ್ಮ ಜಿಲ್ಲೆ ಸ್ವಚ್ಛತೆಯ ಜಿಲ್ಲೆಯಾಗಿ ಮಾಡಲು ನಾವೆಲ್ಲರೂ ಕೈಜೋಡಿಸಬೇಕು. ಕಸವನ್ನ ಎಲ್ಲೆಂದರಲ್ಲಿ ಎಸೆಯಬಾರದು. ಈ ನಿಟ್ಟಿನಲ್ಲಿ ಎಲ್ಲರೂ ಪರಿಸರವನ್ನ ಸ್ವಚ್ಛವಾಗಿಟ್ಟುಕೊಳ್ಳಲು ಪ್ರತಿಜ್ಞೆ ಮಾಡೋಣ ಎಂದರು.
ಕೊಡಬೇಕು.
ಆಗಿದೆ. ನಮ್ಮ ಹಾಸನ ಜಿಲ್ಲೆ ಒಂದು ಸ್ವಚ್ಛವಾದ ಸುಂದರವಾದ ಜಿಲ್ಲೆ ಮತ್ತು ಹಾಸನ ನಗರ ಸ್ವಚ್ಛತೆಗೆ ಪ್ರಸಿದ್ಧಿಯಾದ ನಗರ. ಆ ನಿಟ್ಟಿನಲ್ಲಿ ಹಾಕಬೇಕು. ಆದರೆ ಅದಕ್ಕೆಲ್ಲ ಎಲ್ಲರೂ ಏನು ಮಾಡಬೇಕು? ಎಲ್ಲರೂ ಕೈ ಜೋಡಿಸ್ಬೇಕು. ಯಾವ ರೀತಿ? ಜಪಾನ್ ಅಂತ ಒಂದು ಅದ್ರ ಉದಾಹರಣೆ ಇದು ಕೊಡ್ತೀನಿ ಅಂತ ತಪ್ಪು ತಿಳಿಬೇಡಿ. ಹೊರ ದೇಶದಲ್ಲಿ ಅಥವಾ ಇತರೆ ದೇಶಗಳು, ಜಪಾನ್ ಅಂತ ದೇಶದಲ್ಲಿ ಯಾರಾದರೂ ಈಗ ನಾವೆಲ್ಲ ಚಾಕ್ಲೇಟ್ ತಿಂದ್ವಿ, ಪೇಪರ್ ಬಿಸ್ಕೆಟ್ ಪೇಪರ್ ತೊಗೊಂಡ್ವಿ ತಿಂದ್ವಿ, ಅದನ್ನು ಅವರು ಎಸೆಯೋದಿಲ್ಲ. ಅದನ್ನು ಎಲ್ಲಿಟ್ಕೋತಾರೆ? ಅವರ ಬ್ಯಾಗಲ್ಲಿ ಇಟ್ಕೊಳ್ತಾರೆ. ಆದರೆ ನಾವೇನು ಮಾಡ್ತೇವೆ? ವೆಹಿಕಲಲ್ಲಿ ಕೂತಿರ್ತೀವಿ, ಚಿಪ್ಸ್ ಪ್ಯಾಕೆಟ್ ತಿಂತೇವೆ, ಹೇಗೆ ಎಸಿತೀವಿ? ಎಷ್ಟು ಸ್ಟೈಲಾಗಿ ಕಿಟಕಿಯಿಂದ ಎಸೆದು ಬಿಡ್ತೇವೆ. ಜ್ಯೂಸ್ ಕುಡಿತೀವಿ, ಆ ಬಾಟಲ್ನ ಹೇಗೆ ಎಸಿತೀವಿ? ಹೇಗೆ ಕಾಂಪಿಟೇಷನ್ ತುಂಬ ಸ್ಟೈಲಾಗಿ ಎಸೆದು ಬಿಡ್ತೇವೆ. ಆದರೆ ಎಲ್ಲ ಒಂದು ಕಡೆ ನಮ್ಮ ಮನಸ್ಸಲ್ಲಿ ನೋವು ಆಗೋದೇ ಇಲ್ಲ. ಈ ಥರ ನಾನು ಎಸೆದೆ, ನಂತರ ಇನ್ನೂ 10 ಜನ ಎಸಿತಾರೆ, ನಂತರ 100 ಜನ ಎಸಿತಾರೆ, 1000 ಜನ ಎಸಿತಾರೆ. ಅಂದರೆ ಒಂದು ದಿನಕ್ಕೆ 1000 ಜನ ಆ ರಸ್ತೆಯಲ್ಲಿ ಹೋದರೆ 1000 ಬಾಟಲ್ ಅಲ್ಲಿ ಹೊರಗಡೆ ಬಿತ್ತು. ಅದ್ರ ಬಗ್ಗೆ ನಾವು ಯಾವತ್ತೂ ಯೋಚನೆ ಮಾಡಲ್ಲ. ಏನ್ ಅನ್ಕೋತೀವಿ? ನಂದು ಒಂದೇ ತಾನೇ, ಏನಾಗ್ತದೆ ಪರಿಸರಕ್ಕೆ? ಇನ್ನು ರಸ್ತೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ, ಅಪರ ಜಿಲ್ಲಾಧಿಕಾರಿ ಮಂಜುನಾಥ್, ಉಪವಿಭಾಗಾಧಿಕಾರಿ ಮಾರುತಿ ಮತ್ತಿತರರು ಸಮಾರಂಭದಲ್ಲಿ ಉಪಸ್ಥಿತರಿದ್ದರು. ಯತೀಶ್ ನಿರೂಪಣೆ ಮಾಡಿದ್ರು. ಮುರಳಿ ಮತ್ತು ತಂಡದವರು ನಾಡಗೀತೆ ಪ್ರಸ್ತುತಪಡಿಸಿದರು. ಜಿಲ್ಲಾ ವಾರ್ತಾಧಿಕಾರಿ ಮೀನಾಕ್ಷಮ್ಮ ಅವರು ಸ್ವಾಗತಿಸಿದರು.